ನಮಸ್ಕಾರ ಸ್ನೇಹಿತರೆ, welcome to GVS Creations YouTube channel. ಮಂಗಳಮುಖಿಯರ ಸಾವು ಯಾಕೆ ಗೌಪ್ಯವಾಗಿರುತ್ತೆ, ಹಾಗೆ ಅವರ ಸತ್ತ ವಿಷಯವಾಗಲಿ ಶವಯಾತ್ರೆಯಾಗಲಿ, ಸತ್ತ ಮೇಲೆ ಅವರ ಶವವನ್ನು ಗೌಪ್ಯತೆಯಲ್ಲಿ ಏನು ಮಾಡುತ್ತಾರೆ ಮತ್ತು ಯಾಕೆ ಯಾರಿಗೂ ಕೂಡ ಅದನ್ನು ತೋರಿಸುವುದಿಲ್ಲ, ಹಾಗೆ ಅದನ್ನು ಯಾಕೆ ರಾತ್ರಿಯಲ್ಲೇ ಮಾಡುತ್ತಾರೆ ಎನ್ನುವ ಇಂಟ್ರೆಸ್ಟಿಂಗ್ ಸ್ಟೋರಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಕೊನೆವರೆಗೂ ನೋಡಿ. ಮೊದಲನೆಯದಾಗಿ, ಮಂಗಳಮುಖಿಯರಲ್ಲಿ ಹಲವಾರು ಸಮುದಾಯಗಳಿವೆ. ಆ ಒಂದು ಸಮುದಾಯದಲ್ಲಿ ಯಾರಾದರೂ ಮೃತಪಟ್ಟಾಗ ಅವರಿಗೆ ಬಿಟ್ಟು ಬೇರೆ ಯಾರಿಗೂ ತಿಳಿಯುವುದಿಲ್ಲ. ಅಂದರೆ ಸಾಮಾನ್ಯವಾಗಿ ನಮ್ಮದೇ ಊರಿನಲ್ಲಿ ಯಾರಾದರೂ ಮೃತಪಟ್ಟಾಗ ಕೆಲವೇ ಹೊತ್ತಲ್ಲಿ ನಮಗೆ ಆ ಸಾವಿನ ಸುದ್ದಿ ಸ್ನೇಹಿತರು ಅಥವಾ ಅಕ್ಕಪಕ್ಕದ ಮನೆಯವರಿಂದ ಗೊತ್ತಾಗುತ್ತೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಬೀದಿಗಳಲ್ಲಿ ಹಾಕುವ ಬ್ಯಾನರ್ಗಳಿಂದ ನಮಗೆ ತಿಳಿಯುತ್ತೆ. ಆದರೆ ಈ ಮಂಗಳಮುಖಿಯರು ತೀರಿ ಹೋದಾಗ ಅವರ ಒಂದು ಶವವನ್ನು ಮುಚ್ಚಿಡುತ್ತಾರೆ ಮತ್ತು ಯಾರಿಗೂ ತೋರಿಸುವುದಿಲ್ಲ. ಹೀಗೆ ಯಾಕೆ ಮಾಡುತ್ತಾರೆ ಮತ್ತು ಇದಕ್ಕೆ ಕಾರಣಗಳೇನು ಎಂದು ನೋಡುವುದಾದರೆ, ಈ ಹಿಂದೆ ಹೇಳಿದ ಹಾಗೆ ಒಂದು ಸಮುದಾಯದ ಯಾರಾದರೂ ಒಬ್ಬರು ಮಂಗಳಮುಖಿ ಮೃತಪಟ್ಟಾಗ ಆ ಒಂದು ಸಮುದಾಯದವರು ಮಾತ್ರ ಭಾಗವಹಿಸುತ್ತಾರೆ ಮತ್ತು ಆ ಒಂದು ಶವಯಾತ್ರೆಯಲ್ಲಿ ಬೇರೆ ಸಮುದಾಯದ ಮಂಗಳಮುಖಿಯರು ಯಾವುದೇ ಕಾರಣಕ್ಕೂ ಭಾಗವಹಿಸುವ ಹಾಗೆ ಇಲ್ಲ. ಇದು ಅವರ ಪದ್ಧತಿ ಕೂಡ. ಮತ್ತೆ ಆ ಶವಯಾತ್ರೆಯನ್ನು ಅವರು ಮಧ್ಯರಾತ್ರಿಯಲ್ಲೇ ಮಾಡುತ್ತಾರೆ, ಹಾಗೆ ಯಾರು ಇಲ್ಲದ ಸಮಯದಲ್ಲೇ ಮಾಡುತ್ತಾರೆ. ಯಾಕೆಂದರೆ ಮಂಗಳಮುಖಿಯ ಶವವನ್ನು ಬೇರೆ ಸಮುದಾಯದವರು ಮತ್ತು ಗಂಡಾಗಲಿ ಹೆಣ್ಣಾಗಲಿ ಯಾವುದೇ ಕಾರಣಕ್ಕೂ ಆ ಒಂದು ಮಂಗಳಮುಖಿಯ ಶವದ ಮುಖವನ್ನು ನೋಡಬಾರದು ಎನ್ನುವುದು ಅವರ ಪ್ರಮುಖ ಉದ್ದೇಶವಾಗಿದೆ. ಈ ರೀತಿ ಗೌಪ್ಯವಾಗಿ ಮುಚ್ಚಿಡಲು ಕಾರಣವೇನೆಂದರೆ, ಯಾರಾದರೂ ಶವಯಾತ್ರೆಯಲ್ಲಿ ಗಂಡು ಮತ್ತು ಹೆಣ್ಣು ಯಾರೇ ಆಗಲಿ ಮುಖವನ್ನು ನೋಡಿದರೆ ಅವರು ಮತ್ತೆ ಮುಂದಿನ ಜನ್ಮದಲ್ಲೂ ಕೂಡ ಮಂಗಳಮುಖಿಯಾಗಿ ಹುಟ್ಟುತ್ತಾರೆ ಎನ್ನುವುದು ಇವರ ದೊಡ್ಡ ನಂಬಿಕೆ. ಈ ಒಂದು ಕಾರಣಕ್ಕೋಸ್ಕರನೇ ಆ ಸಮುದಾಯದವರು ಮಂಗಳಮುಖಿಯ ಶವವನ್ನು ಗೌಪ್ಯವಾಗಿಡುತ್ತಾರೆ. ಹಾಗೆ ಈ ಒಂದು ಶವಯಾತ್ರೆಯಲ್ಲಿ ಯಾವುದೇ ಮಂಗಳಮುಖಿಯರು ಕಣ್ಣೀರು ಹಾಕುವುದಿಲ್ಲ. ಎಷ್ಟೇ ನೋವಿದ್ದರೂ ಕೂಡ ಅವರು ತೋರಿಸಿಕೊಳ್ಳುವುದಿಲ್ಲ. ಬದಲಾಗಿ ಕೆಲವರು ಹಣವನ್ನು ಕೂಡ ಹಂಚುತ್ತಾರೆ. ಅವರು ಈ ರೀತಿ ಯಾಕೆ ಮಾಡುತ್ತಾರೆಂದರೆ, ಈ ಒಂದು ಕೆಟ್ಟ ಪ್ರಪಂಚದಿಂದ ಮುಕ್ತಿ ಸಿಕ್ಕಿತಲ್ಲ ಅನ್ನೋದು ಅವರಿಗೆ ದೊಡ್ಡ ಖುಷಿಯನ್ನು ತಂದುಕೊಡುತ್ತೆ. ಯಾಕೆಂದರೆ ಅವರು ಬದುಕಿರುವಾಗ ಈ ಸಮಾಜದಲ್ಲಿ ಸಾಕಷ್ಟು ಕಷ್ಟ, ನೋವು, ಅಪಮಾನಗಳಾಗಿರಬಹುದು ಅಥವಾ ತಿರಸ್ಕಾರಗಳೇ ಆಗಿರಬಹುದು. ಇವೆಲ್ಲದರಿಂದ ಮುಕ್ತಿ ಪಡೆದುಕೊಂಡೆವು ಎನ್ನುವ ಖುಷಿ ಆ ಒಂದು ಸಂದರ್ಭದಲ್ಲಿ ಸಂಭ್ರಮಿಸುತ್ತಾರೆ. ಈ ಒಂದು ಕಾರಣದಿಂದಲೇ ಮಂಗಳಮುಖಿಯ ಶವಯಾತ್ರೆಯಾಗಲಿ ಅಥವಾ ಮಣ್ಣು ಮಾಡುವಾಗ ಆಗಲಿ ಅವರು ಅಳೋದಿಲ್ಲ. ಹಾಗೆ ಹಿಂದೂ ಧರ್ಮಕ್ಕೆ ಸೇರಿದ ಮಂಗಳಮುಖಿಯರು ಶವಯಾತ್ರೆಯಲ್ಲಿ ಆ ಒಂದು ಶವಕ್ಕೆ ಚಪ್ಪಲಿಯಲ್ಲಿ ಹೊಡೆಯುತ್ತಾರೆ. ಇದಕ್ಕೆ ಕಾರಣ ಏನು ಅಂದರೆ, ನೀನು ಯಾವುದೇ ಕಾರಣಕ್ಕೂ ಮತ್ತೆ ಮಂಗಳಮುಖಿಯಾಗಿ ಮುಂದಿನ ಜನ್ಮದಲ್ಲಿ ಹುಟ್ಟಬೇಡ ಎಂದು ಹೇಳುತ್ತಾ ಚಪ್ಪಲಿಯಲ್ಲಿ ಹೊಡೆಯುವ ಪದ್ಧತಿ ಕೂಡ ಅವರಲ್ಲಿದೆ. ಮತ್ತು ಈ ಜನ್ಮದಲ್ಲಿ ಮಾಡಿದ ಪಾಪಗಳೆಲ್ಲ ಕಳೆಯಲಿ ಎನ್ನುವುದು ಅವರ ಒಂದು ನಂಬಿಕೆಯಾಗಿದೆ. ಮತ್ತು ಮುಖ್ಯವಾಗಿ ಮಂಗಳಮುಖಿಯರ ಶವವನ್ನು ಯಾವುದೇ ಕಾರಣಕ್ಕೂ ಸುಡುವುದಿಲ್ಲ. ಇದು ಅವರ ಪದ್ಧತಿಯಲ್ಲಿ ಪ್ರಮುಖವಾದದ್ದು. ಇದಿಷ್ಟು ಮಂಗಳಮುಖಿಯರು ಸತ್ತಾಗ ರಹಸ್ಯವಾಗಿ ಇಡುವುದರ ಹಿಂದಿನ ಮೂಲ ಉದ್ದೇಶವಾಗಿದೆ ಸ್ನೇಹಿತರೆ. ಮತ್ತು ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ಕೆಳಗೆ ಕಮೆಂಟ್ ಮೂಲಕ ತಿಳಿಸಿ. ಸರಿಯಾಗಾದರೆ ಗೆಳೆಯರೆ, ಈ ಟಾಪಿಕ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಭೇಟಿ ನೀಡ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್ ಸ್ನೇಹಿತರೆ, ಬಾಯ್.